ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, Durga Shakti Neema channel ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ತುಂಬ ದಿನ ಆದಮೇಲೆ ನಾನೊಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಇದು ಯಾವ ಹಬ್ಬದ ಪ್ರಯುಕ್ತ ಅಂದರೆ ನವರಾತ್ರಿ. ಒಂಬತ್ತು ದಿನ ನಾವು ದೀಪವನ್ನು ಇಡ್ತೇವೆ ಮನೆಯಲ್ಲಿ, ಅಖಂಡ ದೀಪವನ್ನು. ಅದರ ಬಗ್ಗೆ ಹಾಗೆ ಒಂಬತ್ತು ದಿನ ನವದುರ್ಗೆಯರ ಪೂಜೆಯನ್ನು ಮಾಡ್ತೇವೆ. ಯಾವ ರೀತಿ ಆಚರಣೆಯನ್ನು ಮಾಡ್ತೇವೆ, ಹಾಗೆ ಯಾವ ನೈವೇದ್ಯವನ್ನು ಮಾಡಬೇಕು, ಹಾಗೆ ಯಾವ ಹೂವಿನ ಅಲಂಕಾರವನ್ನು ಮಾಡಬೇಕು, ಯಾವ ಬಣ್ಣದ ವಸ್ತ್ರವನ್ನು ಧರಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಮಾಹಿತಿಯನ್ನು ಕೊಡ್ತೀನಿ. ನಿಮಗೂ ಸಹ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದುವರಿಸ್ತಾ ಇದ್ದೀನಿ. ಈ ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶಾರದಾ ನವರಾತ್ರಿ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಪ್ರಾರಂಭವಾಗುತ್ತೆ. ಒಂಬತ್ತು ದಿನಗಳ ಕಾಲ ನಾವು ದುರ್ಗಾದೇವಿಯ ವಿವಿಧ ರೂಪಗಳನ್ನು ಪೂಜಿಸ್ತೇವೆ. ಪ್ರತಿದಿನವೂ ವಿಭಿನ್ನ ಬಣ್ಣದ ಉಡುಗೆ ಧರಿಸುವ ಪದ್ಧತಿ ಇದೆ. ಹಾಗಾಗಿ ನವರಾತ್ರಿಯ ಪ್ರಮುಖ ದಿನಗಳೆಂದರೆ ದುರ್ಗಾ ಅಷ್ಟಮಿ ಸೆಪ್ಟೆಂಬರ್ ಇಪ್ಪತ್ತೆಂಟು ಮತ್ತು ಮಹಾನವಮಿ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು. ಇವುಗಳ ನಂತರ ವಿಜಯದಶಮಿ ಅಂದರೆ ದಸರಾ ಬರುತ್ತದೆ. ಇದು ಸೆಪ್ಟೆಂಬರ್ ಮೂವತ್ತರಂದು ಆಚರಿಸ್ತೇವೆ ನಾವು. ನವರಾತ್ರಿ ಎರಡು ಸಾವಿರದ ಇಪ್ಪತ್ತೈದರ ದಿನಾಂಕಗಳು ಮತ್ತು ಪೂಜಾ ವಿಧಾನವನ್ನು ತಿಳಿಸ್ತೇನೆ. ದುರ್ಗಾದೇವಿಯ ಒಂಬತ್ತು ರೂಪಗಳನ್ನು ಪೂಜಿಸಲಾಗುತ್ತೆ. ಹಾಗೆ ಒಂದು ದಿನಕ್ಕೆ ಒಂದು ರೂಪ, ಒಂದು ಪೂಜಾ ಕ್ರಮ, ಹಾಗೆ ಪ್ರಸಾದ, ಹಾಗೆ ಒಂದು ಮಂತ್ರ ಅಂತ ಇರುತ್ತೆ. ಪ್ರತಿಯೊಂದನ್ನು ನಾವು ಪಾಲನೆ ಮಾಡಬೇಕಾಗುತ್ತೆ. ಘಟಸ್ಥಾಪನೆ ಯಾವ ರೀತಿ ಮಾಡೋದು ಅಂದರೆ, ಮೊದಲ ದಿನ ಅಂದರೆ ಪೂಜೆ ಮಾಡುವ ಸ್ಥಳದಲ್ಲಿ ಕಲಶವನ್ನು ನಾವು ಅಂದರೆ ಮಡಿಕೆ ಅನ್ನು ಸ್ಥಾಪಿಸ್ಕೋಬೇಕು. ಅಂದರೆ ಮಡಿಕೆ ಆಗಲಿ ಅಥವಾ ನಿಮ್ಮ ಮನೇಲಿ ತಾಮ್ರದ ಚೆಂಬಿದ್ರೆ ಅದರಲ್ಲಿ ನೀವು ಕಳಸ ಸ್ಥಾಪನೆಯನ್ನು ಮಾಡ್ಕೊಳ್ಳಿ. ಹಾಗೆ ಅಖಂಡ ಜ್ಯೋತಿಯನ್ನು ಸಹ ಬೆಳಗೋರು ಮನೆಯಲ್ಲಿ ಒಂಬತ್ತು ದಿನಗಳ ಕಾಲ ಜ್ಯೋತಿ ಆರದಂತೆ ನೋಡ್ಕೊಳ್ಬೇಕಾಗುತ್ತೆ. ಅದು ನಂದು ಹೋದರೆ ಒಳ್ಳೆಯದಲ್ಲ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ಅದನ್ನು ಚೆನ್ನಾಗಿ ನೋಡ್ಕೋಬೇಕು ಅನ್ನೋದೊಂದು ನಮ್ಮ ಹಿಂದಿನ ಕಾಲದಿಂದ ಬಂದಿರುವಂಥ ಒಂದು ಸಂಪ್ರದಾಯ. ಹಾಗೆ ನಾವು ದುರ್ಗಾ ಸಪ್ತಶತಿ ಪಠಣವನ್ನು ಮಾಡಬೇಕು. ಪ್ರತಿದಿನ ದೇವಿಗೆ ನಿರ್ದಿಷ್ಟ ಸ್ವರೂಪಕ್ಕೆ ಸಂಬಂಧಿಸಿದಂತೆ ದುರ್ಗಾ ಸಪ್ತಶತಿಯನ್ನು ಪಠಿಸಬೇಕು. ಹಾಗೆ ಭೋಗ ಅರ್ಪಣೆ, ದೇವಿಗೆ ಪೂಜೆಯ ಪ್ರಕಾರ ಭೋಗವನ್ನು ಸಹ ಅರ್ಪಿಸಬೇಕು. ಆರತಿ ಮತ್ತು ಭಜನೆಯನ್ನು ಮಾಡಬೇಕು. ಹಾಗೆ ಪ್ರತಿ ಸಂಜೆ ನಾವು ಆರತಿಯನ್ನು ಮಾಡಬೇಕು. ಹಾಗೆ ಪ್ರತಿದಿನ ಈ ರೀತಿ ಒಂಬತ್ತು ದಿನ ನಾವು ಆಚರಣೆಯನ್ನು ಮಾಡ್ಕೊಂಡು ಬರಬೇಕು. ಈ ರೀತಿ ಆಚರಿಸುವ ಸಂಪ್ರದಾಯ ಪ್ರತಿಯೊಂದು ಮನೆಯಲ್ಲೂ ನಡ್ಕೊಂಡು ಬಂದಿರುತ್ತೆ. ಹಾಗಾಗಿ ಈ ಒಂದು ಆಚರಣೆಯನ್ನು ನಾವು ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ಮುಂದುವರಿಸ್ತೀನಿ. ಮೊದಲನೇದಾಗಿ ನಾವು ಇನ್ನೇನು ಅಖಂಡ ಜ್ಯೋತಿಯನ್ನು ಇಟ್ಟಾದಮೇಲೆ ನಾವು ದೇವಿಯನ್ನು ಪ್ರತಿದಿನ ಯಾವ ದೇವಿಯನ್ನು ಕೂರಿಸಿ ಪೂಜೆಯನ್ನು ಮಾಡ್ತೇವೆ ಅನ್ನೋದನ್ನು ಸಹ ನಾನಿಲ್ಲಿ ತಿಳಿಸ್ಕೊಡ್ತೇನೆ. ಈ ಹಬ್ಬವು ಮಹಿಳೆಯರ ಶಕ್ತಿಯ ಆರಾಧನೆ ಮತ್ತು ಸ್ವಯಂ ಪರಿಪೂರ್ಣತೆಯನ್ನು ಪ್ರತಿಬಿಂಬಿಸುತ್ತೆ ಅಂತಲೇ ಹೇಳ್ಬೋದು, ಪ್ರತಿನಿಧಿಸುತ್ತದೆ. ಇದು ಪ್ರತಿದಿನದ ದೇವತೆಗಳು ಮತ್ತು ಹೂಗಳ ಬಗ್ಗೆ ತಿಳಿಸ್ತೇನೆ. ಮೊದಲನೇದಾಗಿ ಮೊದಲನೇ ದಿನ ನಾವು ಶೈಲಪುತ್ರಿ ಅಮ್ಮನವರನ್ನು ಕೂರಿಸ್ತೇವೆ. ಶೈಲಪುತ್ರಿ ಅಮ್ಮನವರಿಗೆ ಕೆಂಪು ಬಣ್ಣದ ಸೇವಂತಿಗೆ ಹೂವಿನಿಂದ ಅಲಂಕಾರವನ್ನು ಮಾಡಬೇಕು. ಹಾಗೆ ಬ್ರಹ್ಮಚಾರಿಣಿ ಅಮ್ಮನವರು ಎರಡನೇ ದಿನ ಬ್ರಹ್ಮಚಾರಿಣಿ ಅಮ್ಮನವರಿಗೆ ಹಳದಿ ಬಣ್ಣದ ಸೇವಂತಿಗೆ ಹೂವು. ಮೂರನೇ ದಿನ ಚಂದ್ರಘಂಟ ಅಮ್ಮನವರಿಗೆ ಬಿಳಿ ಸೇವಂತಿಗೆ. ನಾಲ್ಕನೇ ದಿನ ಕೂಷ್ಮಾಂಡ ಹಸಿರು ಬಣ್ಣದ ಸೇವಂತಿಗೆ. ಐದನೇ ದಿನ ಸ್ಕಂದಮಾತಾ ನೀಲಿ ಸೇವಂತಿಗೆ. ಆರನೇ ದಿನ ಕಾತ್ಯಾಯಿನಿ ಕಿತ್ತಳೆ ಬಣ್ಣದ ಸೇವಂತಿಗೆ. ಕಾಳರಾತ್ರಿ ಅಂದರೆ ನೇರಳೆ ಬಣ್ಣದ ಸೇವಂತಿಗೆ ಹೂವನ್ನು ಬಳಸಿ ನಾವು ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗೆ ಮಹಾಗೌರಿ ಗುಲಾಬಿ ಬಣ್ಣದ ಸೇವಂತಿಗೆ. ಹಾಗೆ ಒಂಬತ್ತನೇ ದಿನ ಸಿದ್ಧಿದಾತ್ರಿ ಅಮ್ಮನವರಿಗೆ ಬಿಳಿ ಮಲ್ಲಿಗೆ ಹೂವು. ಹೂವಿನ ಪೂಜೆಯನ್ನು ಮಾಡುವುದು ಹೇಗೆ? ಪ್ರತಿದಿನದ ದೇವತೆಗೆ ನಿರ್ದಿಷ್ಟವಾದ ಹೂವನ್ನು ಬಳಸಿ ನಾವು ಪೂಜೆ ಮಾಡಿ ಪೂಜೆಯಲ್ಲಿ ದೀಪ ಬೆಳಗಿಸಿ ಗಂಧ, ಅಕ್ಷತೆ ಮತ್ತು ಧೂಪ ಅರ್ಪಿಸಿ ದೇವತೆಯ ಮಂತ್ರಗಳನ್ನು ಪಠಿಸಿ ಹೂವನ್ನು ಅರ್ಪಿಸಬೇಕು. ದೇವತೆಗೆ ಪ್ರಸಾದವಾಗಿ ಹಣ್ಣುಗಳನ್ನು ಮತ್ತು ಸಿಹಿ ಪದಾರ್ಥಗಳನ್ನು ಅರ್ಪಿಸಿ ದೇವತೆಗಳ ಸ್ತೋತ್ರಗಳನ್ನು ಪಠಿಸಿ ಶ್ಲೋಕಗಳನ್ನು ನಾವು ಓದಿ ಈ ಥರ ನಾವು ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗೆ ಅಮ್ಮನವರಿಗೆ ನಾವು ಯಾವ ವಸ್ತ್ರವನ್ನು ಧರಿಸ್ಕೊಂಡು ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ನಾನಿಲ್ಲಿ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ನಾವು ಸೋಮವಾರ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆರಡು ದೇವತೆ ಬಂದ್ಬಿಟ್ಟು ಶೈಲಪುತ್ರಿ ಅಮ್ಮನವರಿಗೆ ಬಣ್ಣ ಬಂದು ಕಿತ್ತಳೆ. ಎರಡನೇದಾಗಿ ಸೆಪ್ಟೆಂಬರ್ ಇಪ್ಪತ್ತ್ಮೂರು ಮಂಗಳವಾರ ದೇವತೆ ಬ್ರಹ್ಮಚಾರಿಣಿ ಅಮ್ಮನವರಿಗೆ ಬಣ್ಣ ಬಿಳಿ ಬಣ್ಣ. ಮೂರನೆಯದು ಸೆಪ್ಟೆಂಬರ್ ಇಪ್ಪತ್ತ್ನಾಲ್ಕು ಬುಧವಾರ ದೇವತೆ ಚಂದ್ರಘಂಟ ಅಮ್ಮನವರಿಗೆ ಬಣ್ಣ ಬಂದು ಕೆಂಪು. ದಿನ ನಾಲ್ಕು ಸೆಪ್ಟೆಂಬರ್ ಇಪ್ಪತ್ತೈದು ಗುರುವಾರ ದೇವತೆ ಕೂಷ್ಮಾಂಡ ಬಣ್ಣ ನೀಲಿ. ಐದು ಸೆಪ್ಟೆಂಬರ್ ಇಪ್ಪತ್ತಾರು ಶುಕ್ರವಾರ ದೇವತೆ ಸ್ಕಂದಮಾತೆ ಬಣ್ಣ ಹಳದಿ. ದಿನ ಆರು ಸೆಪ್ಟೆಂಬರ್ ಇಪ್ಪತ್ತೇಳು ಶನಿವಾರ ದೇವತೆ ಕಾತ್ಯಾಯಿನಿ ಬಣ್ಣ ತಿಳಿ ಹಸಿರು. ದಿನ ಏಳು ಸೆಪ್ಟೆಂಬರ್ ಇಪ್ಪತ್ತೆಂಟು ಭಾನುವಾರ ದೇವತೆ ಕಾಳರಾತ್ರಿ ಬಣ್ಣ ಬೂದು. ದಿನ ಎಂಟು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಸೋಮವಾರ ದೇವತೆ ಮಹಾಗೌರಿ ಬಣ್ಣ ನೇರಳೆ. ದಿನ ಒಂಬತ್ತು ಸೆಪ್ಟೆಂಬರ್ ಮೂವತ್ತು ಮಂಗಳವಾರ ದೇವತೆ ಸಿದ್ಧಿದಾತ್ರಿ ಬಣ್ಣ ಬಂದು ಗುಲಾಬಿ ಬಣ್ಣ. ನಿಮಗೆ ಗೊತ್ತಾಯ್ತಲ್ವಾ? ಇದು ಈ ಬಣ್ಣದ ಬಟ್ಟೆಯನ್ನು ಧರಿಸಿ ನಾವು ಪೂಜೆಯ ಆಚರಣೆಯನ್ನು ಮಾಡಬೇಕು. ಹಾಗೆ ನೈವೇದ್ಯಕ್ಕೆ ಬಂದರೆ ಯಾವ ನೈವೇದ್ಯವನ್ನು ಮಾಡಿದರೆ ಎಷ್ಟು ಒಳ್ಳೆಯದು ಅನ್ನೋದನ್ನು ನಾನಿಲ್ಲಿ ತಿಳಿಸ್ಕೊಡ್ತೇನೆ. ಇನ್ನು ನಾವು ನವರಾತ್ರಿಯಲ್ಲಿ ನೈವೇದ್ಯದ ಬಗ್ಗೆ ತಿಳಿಸ್ಕೊಡ್ಬೇಕು. ಆದರೆ ಈ ಒಂದು ವಿಡಿಯೋ ತುಂಬ ಲೆಂತ್ ಆಗುತ್ತೆ, ಹಾಗಾಗಿ ನಾನು ಇನ್ನೊಂದು ವಿಡಿಯೋನ ಹಾಕ್ತೀನಿ. ಅದರಲ್ಲಿ ಯಾವ ನೈವೇದ್ಯವನ್ನು ಯಾವ ದಿನ ಮಾಡಿದರೆ ಎಷ್ಟು ಒಳ್ಳೆಯದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಹಾಗೆ ದೇವರಿಗೆ ಯಾವ ಮಂತ್ರ ಪಠಣೆಯನ್ನು ಮಾಡಬೇಕು, ಯಾವ ದಿನ ಯಾವ ದೇವಿಯನ್ನು ನಾವು ಸ್ಮರಿಸ್ಕೊಳ್ಬೇಕು ಅನ್ನೋದನ್ನು ಸಹ ಇಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನಿಮಗೂ ಸಹ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಈ ಒಂದು ದಸರಾ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ.